VVC news, Mandya. Uttara Kannada Lok Sabha ಕ್ಷೇತ್ರ ವ್ಯಾಪ್ತಿಯ ಭಟ್ಕಳ ತಾಲೂಕಿನ ಮತಗಟ್ಟೆಗಳಲ್ಲಿ ಮೇ 7ರಂದು ಶಾಂತ ರೀತಿಯಿಂದ ಚುನಾವಣೆ ನಡೆದಿದ್ದು ಶೇ.76ರಷ್ಟು ಮತದಾನವಾಗಿದೆ. ಮಂಗಳವಾರ ಬೆಳಗ್ಗೆಯಿಂದಲೇ ಆರಂಭಗೊಂಡ ಮತದಾನವು ಸಂಜೆ 6 ಗಂಟೆಯವರೆಗೂ ಬಿರುಸಿನಿಂದಲೇ ಸಾಗಿತು. ಉರಿಬಿಸಿಲಿನಲ್ಲಿ ಪುರುಷರು ಹಾಗೂ ಮಹಿಳೆಯರು ಅತ್ಯಂತ ಉತ್ಸಾಹದಿಂದ ಮತದಾನಕ್ಕಾಗಿ ಸರತಿಯಲ್ಲಿ ನಿಂತುಕೊಂಡಿರುವುದು ಕಂಡುಬಂತು. ಸ್ಥಳೀಯ ಯುವಕ ಸಂಘಗಳು ಆಯಾಯ ಮತಗಟ್ಟೆಗಳಲ್ಲಿ ಮತದಾರರಿಗೆ ತಂಪು ಪಾನೀಯ ವಿತರಿಸುತ್ತಿರುವುದು ವಿಶೇಷವಾಗಿತ್ತು. ಒಂದೆರಡು ಮತಗಟ್ಟೆಯಲ್ಲಿ ಮತದಾನದ ಯಂತ್ರ ಕೈಕೊಟ್ಟ ಹಿನ್ನೆಲೆಯಲ್ಲಿ ಮತದಾನ ನಿಧಾನಗತಿಯಲ್ಲಿ ಸಾಗಿದ್ದು ಮತದಾರರ ಆಕ್ರೋಶಕ್ಕೆ ಕಾರಣವಾಯಿತು. ಭಟ್ಕಳ ವಿಧಾನಸಭಾ ಕ್ಷೇತ್ರದಲ್ಲಿ ಒಟ್ಟು ಮತದಾರರ ಸಂಖ್ಯೆ 2,27,706. ಈ ಪೈಕಿ ಗಂಡು 1,15,172, ಹೆಣ್ಣು 1,12,534 ಮತದಾರರಿದ್ದು, ಇವರಲ್ಲಿ ಗಂಡು 85,109 ಮತ್ತು ಹೆಣ್ಣು 87,952 ಸೇರಿದಂತೆ ಒಟ್ಟು 1,73,061 ಮಂದಿ ಮತ ಚಲಾಯಿಸಿದ್ದಾರೆ. ಒಟ್ಟಿನಲ್ಲಿ ಭಟ್ಕಳದಲ್ಲಿ ಶಾಂತ ರೀತಿಯಿಂದ ಮತದಾನ ನಡೆದಿದೆ. ಜಿಲ್ಲಾ ಉಸ್ತುವಾರಿ ಹಾಗೂ ಮೀನುಗಾರಿಕೆ ಸಚಿವ ಮಂಕಾಳ್ ಎಸ್ ವೈದ್ಯ ಕುಟುಂಬ ಸಮೇತರಾಗಿ ಬಂದು ಕಾಯ್ಕಿಣಿ ಬಿದ್ರುಮನೆ ಮತಗಟ್ಟೆಗೆ ತೆರಳಿ ಸರತಿ ಸಾಲಿನಲ್ಲಿ ನಿಂತು ಮತ ಚಲಾಯಿಸಿದ್ದಾರೆ. ವರದಿ LOKESH NAIK, VVC news, Bhatkal.